Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸತ್ಯಮೂರ್ತಿ ಮೇಷ್ಟ್ರು ಮನೆಗೆ ಬಂದು ನಡೆದಿದ್ದೆಲ್ಲ ಹೇಳ್ತಾರೆ. ಆ ಪಾಪಿ ನಾನೇ ನಿನ್ ಗಂಡ ಅಂತ ವೇದಂಗೆ ನಂಬಿಸ್ಬಿಟ್ಟಿದ್ದಾನೆ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಅಲ್ಲ ಅಣ್ಣ, ನೀವಲ್ಲಿ ಕೈ ಮಾಡಕ್ ಹೋಗಿದ್ರಲ್ಲ, ಅದ್ರಿಂದ ಏನೂ ಅಪಾಯ ಆಗ್ಲಿಲ್ವಾ ಅಂತ ಜಯ ಕೇಳ್ತಾಳೆ. ಕೈ ಮಾಡಬಾರ್ದು ಅಂತಾನೆ ಇದ್ದೆ ಅಮ್ಮ, ಆದ್ರೆ ಯಾವಾಗ ಆ ಇಡಿಯಟ್ ಮುಖ ನೋಡಿದ್ನೋ ಇಂಥವನ್ ಜೊತೆ ನನ್ ಮಗಳು ಹಿಂಗಿರ್ತಾಳೆ ಅಂತ ಭಯ ಶುರುವಾಯ್ತು. ಹಂಗಾಗಿ ಅವನ್ ಮೇಲೆ ಕೈ ಮಾಡ್ಬಿಟ್ಟೆ. ಪರಿಸ್ಥಿತಿ ನಾವ್ ಅನ್ಕೊಂಡಂಗಿಲ್ಲ ಅಲ್ಲಿ. ಆ ವೇದ ಕೂಡ ಪ್ರೀತಮೇ ನನ್ ಗಂಡ ಅಂತ ನಂಬ್ಕೊಬಿಟ್ಟಿದ್ದಾಳೆ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಸಾಹೇಬ್ರೆ, ನಿಮ್ ಭಾವನೆ ನನ್ಗೆ ಅರ್ಥ ಆಗುತ್ತೆ. ಒಬ್ಬ ತಂದೆಯಾಗಿ ಏನ್ ಮಾಡ್ಬೋದು ಅದನ್ನೇ ಮಾಡಿದೀರಾ ನೀವು ಅಂತ ಮೇಷ್ಟ್ರು ಹೇಳ್ತಾರೆ. ಸರ್, ವಿಕ್ರಮ್ ಬರ್ಲಿಲ್ವಾ ಅಂತ ವಿಷ್ಣು ಕೇಳ್ತಾನೆ. ಇಲ್ಲಪ್ಪ ಅಂತ ಏನೋ ಹೇಳಕ್ ಬರ್ತಾರೆ. ಚೈತ್ರ ನೋಡಿದ ತಕ್ಷಣ ಚೈತ್ರ ಅಲ್ಲಿಂದ ಹೊರಟೋಗ್ತಾಳೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ವಿಕ್ರಮ್ ವೇದ ಬಗ್ಗೆನೇ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಈ ಕಡೆ ವೇದ ಕೂಡ ತುಂಬಾನೇ ಯೋಚನೆ ಮಾಡ್ತಾ, ನನ್ಗೇನು ನೆನ್ಪೇ ಆಗ್ತಾ ಇಲ್ಲ, ಯಾಕೆ ಹಿಂಗೆಲ್ಲ ಆಗ್ತಾ ಇದೆ ನನ್ಗೆ? ಈ ಮನೆಯಲ್ಲಿ ನಾನು ಪ್ರೀತಮ್ ಮಾತ್ರನೇ ಇರೋದಾ? ಈ ತಾಳಿ ಒಂದ್ ಬಿಟ್ಟು ಬೇರೆ ಯಾವುದು ನಂದು ಅಂತಾನೆ ಅನಿಸ್ತಾ ಇಲ್ಲ. ಈ ಸೀರೆಗಳು, ಒಡವೆ ಯಾವುದು ನಂದು ಅಂತ ಫೀಲ್ ಆಗ್ತಾ ಇಲ್ಲ. ಹಾಗಿದ್ರೆ ನನ್ನವ್ರು ಯಾರು ಅಂತ ವೇದ ಅನ್ಕೊಂತಾ ಇರ್ತಾಳೆ. ಈ ಕಡೆ ವಿಕ್ರಮ್, ಬೇತಾಳ, ನಾನ್ ಕಣೆ ನಿನ್ನವನು. ಇದೆಲ್ಲ ಯಾವಾಗ ನಿನ್ಗೆ ಅರ್ಥ ಆಗುತ್ತೋ ದೇವ್ರಿಗೆ ಗೊತ್ತು. ನೀನ್ ಬೇಗ ಗುಣ ಆಗ್ಬೇಕು ಕಣೆ, ಅದೊಂದೇ ನನ್ನ ಆಸೆ. ಲೋ ದೇವ್ರೆ, ನಮ್ಮವ್ರನ್ನ ನಮ್ಮಿಂದ ದೂರ ಇರೋದನ್ನ ನೋಡೋದಕ್ಕೆ ಎಷ್ಟು ಕಷ್ಟ ಗೊತ್ತೇನೋ. ದಯವಿಟ್ಟು ಇಂಥ ಕಷ್ಟನ ಯಾರಿಗೂ ಕೊಡಕ್ ಹೋಗ್ಬೇಡ, ತಡ್ಕೊಳಕ್ ಆಗಲ್ಲ. ಇವಾಗ ತಾನೇ ಎಲ್ಲ ಸರಿ ಹೋಯ್ತು. ನಾನು ನನ್ ಬೇತಾಳ ಖುಷಿ ಖುಷಿಯಾಗಿ ಜೀವನ ಮಾಡ್ತೀವಿ ಅಂತ ಎಷ್ಟೆಲ್ಲ ಕನ್ಸ್ ಕಟ್ಕೊಂಡಿದ್ವಿ. ಆ ಕನ್ಸನ್ನೆಲ್ಲ ಒಂದೇ ಸೆಕೆಂಡ್ಗೆ ನುಚ್ನೂರ್ ಮಾಡ್ಬಿಟ್ಟಲ್ಲೋ, ಇದ್ರಿಂದ ಏನೋ ಖುಷಿ ನಿನ್ಗೆ ಅಂತ ವಿಕ್ರಮ್ ತುಂಬಾನೇ ಫೀಲ್ ಮಾಡ್ಕೊಂತಾ ಇರ್ತಾನೆ. ಆ ಸೀನಲ್ಲಿ ಕಟ್ಟದ್ರೆ ಈ ಕಡೆ ಸತ್ಯಮೂರ್ತಿ ಒಬ್ಬ ರೌಡಿ, ಲಫಂಗ, ನೀಚ ಅಂತವನ್ನ ನನ್ ಮಗಳು ಮದ್ವೆ ಆದ್ಲಲ್ಲ ಅನ್ನೋ ಭಯ ನನ್ಗೆ ಕಾಡ್ತಾ ಇತ್ತು. ಇಡೀ ಊರೇ ಅವನನ್ನ ಕೆಟ್ಟವನಂದ್ರೂನು ಅವನೊಬ್ಬ ಅಪ್ರಂಜಿ ಅನ್ನೋದು ಅವನ ಜೊತೆ ಇದ್ದವ್ರಿಗೆ ಮಾತ್ರನೇ ಗೊತ್ತಿತ್ತು. ನಿಜಕ್ಕೂ ವಿಕ್ರಮ್ ಬಂಗಾರ ಅಂತ ಒಳ್ಳೆ ಮನುಷ್ಯನ ಅರ್ಥ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಂಥದ್ದೊಂದು ಅನಾಹುತ ನಡ್ದೋಯ್ತಲ್ಲ ಅನ್ನೋದೊಂದು ಬೇಸರ ಇದೆ ಅಷ್ಟೇ. ಆದ್ರೆ ಒಳಗಡೆ ಒಂದು ಧೈರ್ಯ ಇದೆ, ನಮ್ ವಿಕ್ರಮು ಆ ಮನೆಯಲ್ಲಿ ಇರೋವರೆಗೂ ನನ್ ಮಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅನ್ನೋ ಒಂದ್ ಧೈರ್ಯ ಅಂತ ಸತ್ಯಮೂರ್ತಿ ಹೇಳ್ತಾರೆ. ನೀವು ಮತ್ತೆ ಆ ಮನೆಗೆ ಹೋಗಲ್ವಾ ಹೇಳಿ ಅಣ್ಣ ಅಂತ ಜಯ ಹೇಳ್ತಾಳೆ. ಖಂಡಿತ ಹೋಗಲ್ಲ, ಅವನ್ ಮುಖ ನೋಡಿದ್ರೆ ನನ್ಗೆ ಅವನನ್ನ ಕೊಂದಾಕ್ಬಿಡ್ಬೇಕು ಅನ್ನೋಷ್ಟು ಕೋಪ ಬರುತ್ತೆ. ಪರವಾಗಿಲ್ಲ, ವಿಕ್ರಮು ಪ್ರೀತಮ್ ಮನೇಲೇ ಇತ್ಕೊಂಡು ವೇದನ್ನ ಅಲ್ಲಿಂದ ಹೇಗ್ ಹೊರಗ್ ತರ್ಬೇಕು ಅನ್ನೋ ಪ್ರಯತ್ನನ ಅವನ್ ಮಾಡ್ಲಿ. ಹೊರಗಡೆ ನಿಂತು ಅವ್ನಿಗೇನ್ ಸಪೋರ್ಟ್ ಮಾಡ್ಬೇಕು ಅದನ್ನ ನಾನ್ ಮಾಡ್ತೀನಿ. ತಡ ಆಯ್ತು, ನಾವು ಹೊರಡ್ತೀವಿ. ಲೋಕಿ, ಚೈತ್ರ ಎಲ್ಲಪ್ಪ ಅಂತ ಸತ್ಯಮೂರ್ತಿ ಕೇಳ್ತಾರೆ. ಯಾವ್ದೋ ಫೋನ್ ಬಂತು ಅಂತ ಓದ್ಲಪ್ಪ ಅಂತ ಲೋಕಿ ಹೇಳ್ತಾನೆ. ನಾನ್ ಕರ್ಕೊಂಡ್ ಬರ್ತೀನಿ ರೀ ಅಂತ ಅಲ್ಲಿಂದ ಜಯ ಹೊರಡ್ತಾಳೆ. ಈ ಕಡೆ ಚೈತ್ರ ಪ್ರೀತಮ್ಗೆ ಕಾಲ್ ಮಾಡ್ತಾಳೆ. ಮತ್ತೆ ಏನಕ್ ನನಗ್ ಕಾಲ್ ಮಾಡ್ತಾ ಇದೀಯಾ, ಸಾಲ್ದ ಮಾಡಿದ ಅವಾಂತರ ಅಂತ ಪ್ರೀತಮ್ ಹೇಳ್ತಾನೆ. ಪ್ರೀತು, ನಾನು ಹೇಳೋದನ್ನ ಸ್ವಲ್ಪ ಕೇಳು ಅಂತ ಚೈತ್ರ ಹೇಳ್ತಾಳೆ. ಸಾಕು, ನಿನ್ ಮಾತನ್ನ ಕೇಳಿದ್ ಸಾಕು. ಮದ್ವೆ ಆಗೋ ಪ್ಲಾನ್ ಕೊಟ್ಟಿದ್ ನೀನೆ. ಅವಳ ಗಂಡ ಆಗಿ ಅವಳು ನಮ್ಮ ಮನೆಗೆ ಕರ್ಕೊಂಡ್ ಬರ್ತೀನಂದಾಗ ಮನೆ ತುಂಬಾ ಅವಳು ಸೀರೆ ಒಡವೆ ಎಲ್ಲಾನು ಇಟ್ಟು ಎಲ್ಪೆಲ್ಲ ಮಾಡ್ದೆ. ಯಾರು ಇಡ್ತಾರೋ ಬಿಡ್ತಾರೋ, ನನ್ನ ಅಕ್ಕ ನನ್ನ ಜೊತೆ ಇರ್ತಾಳೆ ಅನ್ಕೊಂಡಿದ್ದೆ. ಆದ್ರೆ ನೀನು ಮನೆಗೆ ಬಂದಿದ ತಕ್ಷಣ ಪ್ಲೇಟ್ನೇ ಚೇಂಜ್ ಮಾಡ್ಬಿಟ್ಟಲ್ಲ, ಸರಿ ನಾನೇನ್ ಮಾಡಿದ್ದು ಅಂತ ಪ್ರೀತಮ್ ಹೇಳ್ತಾನೆ. ಸಾರಿ ಕಣೋ ಪ್ರೀತು, ಪರಿಸ್ಥಿತಿ ಹಂಗಿತ್ತು, ನಿನಗ್ ತುಂಬಾ ಏಟಾಯ್ತಾ ಅಂತ ಚೈತ್ರ ಕೇಳ್ತಾಳೆ. ಹೌದು, ಮನ್ಸ್ಗೆ ತುಂಬಾ ದೊಡ್ಡ ಏಟೆ ಬೀಳ್ತು ಅಂತ ಪ್ರೀತು ಹೇಳ್ತಾನೆ. ಆದ್ರೆ ನಾನು ಹಂಗ್ ನಡ್ಕೊಳ್ಳೋಕೆ ಒಂದ್ ಕಾರಣ ಇದೆ, ನನಗೂ ಈ ವಿಷಯಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ತೋರ್ಸ್ಕೊಳ್ಳೋದಕ್ಕೆ ಆ ಥರ ಮಾಡ್ಬೇಕಾಯ್ತು. ಆ ಮನೆ ಸೊಸೆ ಕಣೋ ನಾನು. ನಾಳೆ ದಿನ ಈ ವಿಷಯದಲ್ಲಿ ನನ್ನ ಕೈವಾಡ ಇದೆ ಅಂತ ಗೊತ್ತಾದ್ರೆ ಆ ಮನೇಲಿ ನನ್ನ ಪರಿಸ್ಥಿತಿ ಏನಾಗ್ಬೋದು ಅಂತ ಯೋಚನೆ ಮಾಡಿದ್ಯಾ ಅಂತ ಚೈತ್ರ ಹೇಳ್ತಾಳೆ. ಸರಿ ಆಯ್ತು, ಇವಾಗ ಏನ್ ವಿಷಯ ಕಾಲ್ ಮಾಡಿದ್ದು ಅಷ್ಟೇ ಹೇಳು ಅಂತ ಪ್ರೀತಮ್ ಹೇಳ್ತಾನೆ. ಸ್ವಲ್ಪ ಅಕ್ಕಪಕ್ಕ ಮುನ್ನೆಚ್ಚರಿಕೆ ಇರ್ಲಿ ಅಂತ ಹೇಳಕ್ ಕಾಲ್ ಮಾಡಿದೆ. ನೀನು ನಿಮ್ಮ ಮಾವನ ಎದುರಿಸಿ ಕಳ್ಸಿದ ತಕ್ಷಣ ವೇದ ನಿನಗೆ ಸಿಗ್ತಾಳೆ ಅಂತ ಅನ್ಕೋಬೇಡ, ದೊಡ್ಡ ಗಂಡಾಂತ್ರನೇ ನಿನ್ ಮೇಲಿದೆ. ಇವಾಗ ನಿನ್ ಮನೆ ಹೊರ್ಗಡೆ ಹೋಗಿ ನೋಡು, ಆಮೇಲೆ ನಾನು ನಿನಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಚೈತ್ರ ಫೋನ್ ಕಟ್ ಮಾಡ್ತಾಳೆ. ಹಿಂದೆನೆ ಜಯ ನಿಂತಿರೋದನ್ನ ನೋಡಿ ತುಂಬಾನೇ ಶಾಕ್ ಆಗ್ತಾಳೆ ಚೈತ್ರ, ಎಲ್ಲ ಕೇಳಿಸ್ಕೊಬಿಟ್ರ ಅಂತ. ಅದು ಅದು ಏನಾಯ್ತಂದ್ರೆ ಅಂತ ಚೈತ್ರ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಜಯ, ನಿಮ್ಮ ಮಾವನವರು ಒಳಗಡೆ ಕರೀತಾ ಇದ್ದಾರೆ, ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ವೇದ ಮನೆ ತುಂಬಾ ಓಡಾಡ್ತಾ ಇರ್ತಾಳೆ. ಅಲ್ಲ, ನಾನು ಈ ಮನೇಲಿ ಇದ್ದೆ ಅಂತಾನೆ ನನ್ಗೆ ಅನ್ನಿಸ್ತಾ ಇಲ್ಲ, ಯಾಕೆ ಈ ಮನೇಲಿರೋದು ಯಾವುದು ನನಗೆ ಕನೆಕ್ಟೇ ಆಗ್ತಾ ಇಲ್ಲ ಅಂತ ವೇದ ಫೀಲ್ ಮಾಡ್ಕೊಂತಾ ಇರ್ತಾಳೆ. ಅದನ್ನ ವಿಕ್ರಮ್ ವಿಂಡೋ ಹತ್ರ ನಿಂತು ನೋಡ್ತಾ ಇರ್ತಾನೆ. ಈ ಕಡೆ ವಿಕ್ರಮ್ ಹತ್ರ ಪ್ರೀತಮ್ ಬಂದು, ಏಯ್ ಇಲ್ಲೇನೋ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನಿನ್ಗೆ ಯಾಕೋ ಅದೆಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಅಷ್ಟೇ, ನಿನ್ ಕೈಲಿ ಏನೋ ಮಾಡಕ್ಕಾಗುತ್ತೆ? ಅಲ್ಲ ಕಣೋ, ಇಲ್ಲೇನೋ ಕಾವಲಾಗಿದ್ಯಾ, ಅವಳು ಹಿಂದೆನೆ ಸುತ್ತಾ ಇದೀಯಾ. ಆದ್ರೆ ಬೆಡ್ರೂಮಲ್ಲಿ ನಾನ್ ಬೇರೆ ಶೆಕೆ ಅಂತ ಶರ್ಟ್ ಎಲ್ಲ ಬಿಚ್ಚಿ ಏನು ಗುರಾಯಿಸ್ತಾ ಇದೀಯಾ, ಒಡೆದು ಸಾಯಿಸ್ಬಿಡೋ ಅಷ್ಟು ಕೋಪ ಬರ್ತಾ ಇದೆಯಾ ನಿನ್ಗೆ? ಸಾಧ್ಯನೇ ಇಲ್ಲ, ನನ್ನನ್ನ ಟಚ್ ಕೂಡ ಮಾಡಕ್ಕಾಗಲ್ಲ. ನನ್ನ ಮೈ ಮೇಲೆ ಒಂದ್ ಸಣ್ಣ ಗೆರೆ ಬಿದ್ರೂನು ಅದನ್ನ ವೇದ ಸಹಿಸಲ್ಲ. ಅಷ್ಟೇ ಯಾಕೆ, ನನ್ ಕಾಲರ್ ಪಟ್ಟಿ ಹಿಡಿದ್ರು ಅಂತ ಅವ್ರ ಅಪ್ಪನ್ನೇ ಬಿಡ್ಲಿಲ್ಲ ನಾನು, ಇನ್ನು ನಿನ್ನನ್ ಬಿಡ್ತಾಳಾ ಅಂತ ಪ್ರೀತಮ್ ಹೇಳ್ತಾನೆ. ಏನೋ ನಿನ್ಗೆ ಹೊಡಿಯಕ್ಕಾಗಲ್ಲ ಅಂತ ಮೆಂಟಲಿ ಫಿಕ್ಸ್ ಆಗ್ಬಿಟ್ಟಿದ್ಯಾ, ಅಯ್ಯೋ ನೀನ್ ಅಂತ ಪ್ರೀತಮ್ಗೆ ಹೊಡಿಯಕ್ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ವೇದ ಬಂದು, ಎಕ್ಸ್ಕ್ಯೂಸ್ ಮೀ, ಸಾರಿ, ನಾನು ನಿಮ್ಮ ಹೆಸರು ಮರ್ತ್ಬಿಟ್ಟೆ ಅಂತ ವೇದ ಹೇಳ್ತಾಳೆ. ಅದು ನಾನ್ ಗುಂಡ ಅಂತ ವಿಕ್ರಮ್ ಹೇಳಕ್ ಬರ್ತಾನೆ. ಅಷ್ಟರಲ್ಲಿ ಪ್ರೀತಮ್ ವಿಕ್ರಮ್ ಅಂತ ನಮ್ಮ ಮನೆ ಡ್ರೈವರ್ ಅಂತ ಹೇಳ್ತಾನೆ. ಅದು ಪ್ರೀತಮ್, ನನಗೆ ತುಂಬಾ ಹಸಿವಾಗ್ತಾ ಇದೆ ಅಂತ ವೇದ ಹೇಳ್ತಾಳೆ. I'm really sorry ವೇದ, ಈಗಲೇ ನಾನು ಊಟ ಆರ್ಡ್ರ್ ಮಾಡ್ತೀನಿ, ನೀನು ಒಳಗಿರು ವೇದ, ನಾನು ಆರ್ಡ್ರ್ ಮಾಡಿ ಬರ್ತೀನಿ ಅಂತ ಪ್ರೀತಮ್ ಹೇಳ್ತಾನೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಜಯ ಮತ್ತೆ ವಸು ವೇದಾಗೋಸ್ಕರ ಅಡ್ಗೆ ಮಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಮೇಷ್ಟ್ರು ಬಂದು, ಜಯ ಟಿಫನ್ ಕ್ಯಾರಿಯರ್ ಎಲ್ಲ ಏನಕ್ಕೆ ಅಂತ ಕೇಳ್ತಾರೆ. ವೇದ ಮತ್ತೆ ವಿಕ್ರಮ್ಗೆ ಊಟ ಕಳ್ಸೋದಕ್ಕೆ ಬಾಕ್ಸ್ ರೆಡಿ ಮಾಡ್ತಾ ಇದ್ದಾರೆ ಮಾವ ಅಂತ ವಸು ಹೇಳ್ತಾಳೆ. ಹೌದು ರೀ, ನಮ್ ವೇದಂಗೆ ನಾನ್ ಮಾಡಿರೋ ಟೊಮೊಟೊ ಸಾರು ಅಂದ್ರೆ ತುಂಬಾನೇ ಇಷ್ಟ, ವಿಕ್ರಮ್ಗೆ ಮೊಳಕೆ ಕಾಳಂದ್ರೆ ತುಂಬಾನೇ ಇಷ್ಟ, ಅದಕ್ಕೆ ಕೊಟ್ ಕಳ್ಸೋಣ ಅಂತ ಜಯ ಹೇಳುವಾಗ, ಅಲ್ಲ ಜಯ, ಅವರು ಯಾವ ಪರಿಸ್ಥಿತಿಲಿದಾರೋ ಏನೋ ಅಂತ ಮೇಷ್ಟ್ರು ಹೇಳ್ತಾರೆ. ಇಲ್ಲ ರೀ, ವಿಕ್ರಮೇ ಫೋನ್ ಮಾಡಿ ಕೊಟ್ ಕಳ್ಸು ಅಂತ ಹೇಳಿದ್ದು, ಪಾಪ ವೇದಂಗೆ ತುಂಬಾನೇ ಹಸ್ವಾಗ್ತಿದ್ಯಂತೆ, ಇದನ್ನಾದ್ರೂ ತಿಂದ್ರೆ ಹಳೆದೆಲ್ಲ ನೆನ್ಪಾಗ್ಬೋದು ಅಂತ ಅಷ್ಟೇನೆ ಅಂತ ಜಯ ಹೇಳ್ತಾಳೆ. ಅಲ್ಲ ಜಯ, ರುಚಿ ಅನ್ನೋದು ನಾಲ್ಗೆಗ್ ಮಾತ್ರ, ಮೆದ್ಲು ಕೆಲ್ಸ ಮಾಡೋ ರೀತಿನ ಬದಲಾಯಿಸಲ್ಲ ಅಂತ ಮೇಷ್ಟ್ರು ಹೇಳ್ತಾರೆ. ನೋಡ್ರಿ, ಇವಾಗ ನೋಡಿ 10 ತರ ಲಾಡು ಇರುತ್ತೆ. ತಿರುಪತಿ ಲಾಡು ತಿಂದ ತಕ್ಷಣ ಇದು ತಿರುಪತಿದೆ ಅಂತ ಹೇಳಲ್ವಾ, ಹಾಗೇನೆ ಇದು ಕೂಡ. ಅನ್ನ ಅನ್ನೋದು ಪರಬ್ರಹ್ಮ ಸ್ವರೂಪ, ಒಳಗಿಂದ ಕಣ್ಬಿಟ್ರೆ ಹೊರ್ಗಡೆದು ಆರಾಮಾಗಿ ಗೊತ್ತಾಗುತ್ತೆ. ಅದಕ್ಕೇನೆ ನಾವು ಹೋಗಿ ಕೊಟ್ಟು ಬರೋಣ ಅನ್ಕೊಂಡಿದೀವಿ ಅಂತ ಜಯ ಹೇಳ್ತಾಳೆ. ಜಯ, ಬೇರೆ ಸಂದರ್ಭದಲ್ಲಿ ಹೋದಷ್ಟು ಸುಲಭ ಅನ್ನೋ ತರ ಹೇಳ್ತಾ ಇದೆಯಲ್ಲ, ನೀವಲ್ಲಿ ಹೋದ ತಕ್ಷಣ ಪ್ರೀತಮ್ ನಿಮ್ಮನ್ನ ಬನ್ನಿ ಬನ್ನಿ ಅಂತ ಸ್ವಾಗತ ಮಾಡ್ಬಿಡ್ತಾನ, ಹೆಜ್ಜೆ ಹೆಜ್ಜೆಗೂ ಅವಮಾನ ಮಾಡ್ತಾನೆ. ತಾಳಿ ಕಟ್ಟಿದ ಗಂಡನೇ ಆ ಮನೆಯಲ್ಲಿ ಡ್ರೈವರ್ ಆಗಿ ಉಳ್ಕೊಂಡಿದ್ದಾನೆ. ಅವನು ಅನುಭವಿಸ್ತಿರೋ ಅವಮಾನ ನೋಡಿದ್ರೆ ನಿಮ್ ಮನ್ಸ್ಕೆಲ್ಲ ಎಷ್ಟು ಕಷ್ಟ ಆಗ್ಬೋದು ಯೋಚನೆ ಮಾಡು ಅಂತ ಮೇಷ್ಟ್ರು ಹೇಳ್ತಾರೆ. ಕಷ್ಟ ಆಗುತ್ತೆ ರೀ, ಆದ್ರೆ ವೇದನ್ಗೋಸ್ಕರ ಎಲ್ಲಾನು ತಡ್ಕೊಂತೀನಿ ಬಿಡಿ ಅಂತ ಜಯ ಹೇಳ್ತಾಳೆ. ಅದ್ ಸರಿ, ಇವಾಗ ನೀವು ಅಲ್ಲಿ ಹೋಗಿ ಯಾರಂತ ಪರಿಚಯ ಮಾಡ್ಕೊಂತೀರಾ? ಅದಕ್ಕೇನೆ ಹೇಳ್ತಾ ಇರೋದು ಯಾಕೆ ಅವಸರ ಅಂತ. ಅದು ಅಲ್ಲದೆ ನಮ್ ವಿಕ್ರಮ್ ಅಲ್ಲೇ ಇದ್ದಾನೆ. ಆ ಪ್ರೀತಮ್ಗೆ ವೇದನ್ ದೃಷ್ಟಿಯಲ್ಲಿ ಒಳ್ಳೆಯವನಾಗಿರೋ ಆಸೆ, ಅವನು ಚೆನ್ನಾಗೆ ನೋಡ್ಕೊಂತಾನೆ, ನೀವು ದುಡ್ಕೋಕ್ ಹೋಗ್ಬೇಡಿ ಅಂತ ಮೇಷ್ಟ್ರು ಹೇಳ್ತಾರೆ. ನೀವ್ ಹೇಳ್ದಂಗೆನೆ ನಾವು ಹೋಗೋದ್ ತಪ್ಪು, ಆದ್ರೆ ವಿಕ್ರಮೇ ಊಟ ಕಳ್ಸಕ್ ಹೇಳಿದನಲ್ಲ ರೀ ಅಂತ ಜಯ ಹೇಳ್ತಾಳೆ. ಅಷ್ಟ್ರಲ್ಲಿ ವಿಷ್ಣು ಬಂದು, ಅಪ್ಪ ವಿಕ್ರಮ್ಗೆ ನಾನೇ ಹೋಗಿ ಊಟ ಕೊಟ್ಟು ಬರ್ತೀನಿ ಅಂತ ಹೇಳ್ತಾನೆ. ಸರಿನಪ್ಪ ಆಯ್ತು, ಹುಷಾರಾಗಿ ಹೋಗ್ಬಾ ಅಂತ ಮೇಷ್ಟ್ರು ಹೇಳ್ತಾರೆ. ಈ ಕಡೆ ವೇದ ತುಂಬಾನೇ ಸುಸ್ತಾಗಿರ್ತಾಳೆ. ತುಂಬಾ ಹಸ್ವಾಗ್ತಾ ಇದೆಯಾ ವೇದ? ಸಾರಿ ವೇದ, ಇವತ್ತೇ ಕೊನೆ, ಇನ್ ಯಾವತ್ತೂ ನೀನ್ ಹಸ್ಕೊಂಡಿರೋದಕ್ಕೆ ನಾನ್ ಬಿಡಲ್ಲ. ಊಟ ಆರ್ಡ್ರ್ ಮಾಡಿದೀನಿ, ಬಂದ್ಬಿಡುತ್ತೆ, ಪ್ಲೀಸ್ ಸ್ವಲ್ಪ ವೆಯ್ಟ್ ಮಾಡು ಅಂತ ಪ್ರೀತಮ್ ಹೇಳ್ತಾನೆ. ಅಷ್ಟರಲ್ಲಿ ವಿಷ್ಣು ಬಂದು ಊಟ ಕೊಟ್ಟು, ಎಲ್ಲ ಬಿಸಿ ಇದೆ, ನೀನು ಮರೆಯದೆ ಊಟ ಮಾಡು ತಗೋ ಅಂತ ಹೇಳ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಡೆಲಿವರಿ ಬಾಯ್ ಕೂಡ ಬರ್ತಾನೆ. ನಮ್ದೆಲ್ಲ ಊಟ ಆಗಿದ್ಯಪ್ಪ, ನೀನ್ ಅದನ್ನ ವಾಪಸ್ ತಗೊಂಡೋಗು ಅಂತ ವಿಕ್ರಮ್ ಹೇಳ್ತಾನೆ. ಸರ್ ಆಲ್ರೆಡಿ ಪೇ ಆಗಿದೆ, ತಗೊಳ್ಳಿ ಸರ್ ಅಂತ ಡೆಲಿವರಿ ಬಾಯ್ ಹೇಳ್ತಾನೆ. ಪರವಾಗಿಲ್ಲ ಕಣೋ, ಒಂದ್ ಕೆಲ್ಸ ಮಾಡು, ನೀನು ಮನೆಯವರು ಕುಂತ್ಕೊಂಡು ಜೊತೆಲಿ ಊಟ ಮಾಡಿ, ತಗೋ ಇದನ್ನ ಅಂತ ಸ್ವಲ್ಪ ದುಡ್ಡು ಕೊಟ್ಟಿ ಕಳಿಸ್ತಾನೆ ಅವನು ಅಲ್ಲಿಂದ. ಈ ಕಡೆ ವಿಕ್ರಮ್ ವಿಷ್ಣು ಹತ್ರ ಊಟ ಇಸ್ಕೊಂಡು, thanks ಕಣೋ, ನೀನ್ ಇವಾಗ ಹೊರಡು ಅಂತ ಹೇಳ್ತಾನೆ. ಏನೋ ಹೋಗೋದು ಅಲ್ಲ ಕಣೋ, ಇಂಥ ಅಯೋಗ್ಯನ್ ಮನೆಗೆ ನೀನ್ ಕಾವಲಾಗಿದೆಯಲ್ಲ, ಏನ್ ಹೇಳ್ಬೇಕು ನಿನಗೆ ಅಂತ ವಿಷ್ಣು ಹೇಳ್ತಾನೆ. ನಾನ್ ಕಾವಲಾಗಿರೋದು ನಾನ್ ಬೇತಾಳುಗೋಸ್ಕರ, ಅದು ನನ್ ಕರ್ತವ್ಯ, ಅವಳು ತುಂಬಾನೇ ಹಸ್ಕೊಂಡಿದ್ದಾಳೆ, ನೀನ್ ಇವಾಗ ಹೊರಡು ಅಂತ ಹೇಳಿ ವಿಕ್ರಮ್ ಅಲ್ಲಿಗೆ ಊಟ ತಗೊಂಡ್ ಬರ್ತಾನೆ. ಒಳಗಡೆ ಪ್ರೀತಮ್ ಊಟದ ಡಬ್ಬನ ಈಸ್ಕೊಂಡು, ಏಯ್ ಏನೋ ಇದು, ಎಲ್ಲ ಸ್ಟೀಲ್ ಬಾಕ್ಸ್ ಎಲ್ಲ ಇದೆ ಅಂತ ಹೇಳ್ತಾನೆ. ಅದೇ ಸರ್, ನೀವು ಆರ್ಡರ್ ಮಾಡಿದ್ರಲ್ಲ ನಮ್ಮನೆ ಊಟ ಅಂತ ಹೋಟ್ಲ್ ಹೆಸರು ಅಂತ ವಿಕ್ರಮ್ ಹೇಳ್ತಾನೆ. ನಮ್ಗೆ ಈ ಊಟ ಬೇಡ, ನಾನು ಬೇರೆ ಹೋಟ್ಲಲ್ಲಿ ಆರ್ಡರ್ ಮಾಡ್ತೀನಿ ಅಂತ ಪ್ರೀತಮ್ ಹೇಳ್ತಾನೆ. ಅಷ್ಟ್ರಲ್ಲಿ ವೇದ, ಇಲ್ಲ ಇಲ್ಲ, ನನ್ ಕೈಲಿ ಹಸು ತಡ್ಕೊಳಕ್ ಆಗ್ತಾ ಇಲ್ಲ, ನಾನು ಅದನ್ನೇ ತಿಂತೀನಿ, ಕೊಡಿ ಪ್ಲೀಸ್ ಅಂತ ಈಸ್ಕೊಂಡು ಎಲ್ಲ ಓಪನ್ ಮಾಡಿ ನೋಡ್ತಾಳೆ. ಅದನ್ನೆಲ್ಲ ನೋಡಿ, ವಾವ್, ಅನ್ನ ರಸಂ, ಮೊಳಕೆ ಕಾಳಿನ ಪಲ್ಯ, ಇದೆಲ್ಲ ನನ್ ಫೇವ್ರೇಟ್ ಅಲ್ವಾ ಗುಂಡ ಅಂತ ವೇದ ಹೇಳ್ತಾಳೆ. ಅದನ್ ಕೇಳಿ ವಿಕ್ರಮ್ಗೆ ತುಂಬಾನೇ ಖುಷಿ ಆಗುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.